ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನು, ಧರಣಿಗನುದಿನದ ರಕ್ತಾಭಿಷೇಚನೆಯೇ, ಕರವಾಲವನು ಪುಷ್ಪ ಸರವೆಂದು ಸೆಳೆದಾಡೆ, ಪರಿಮಳವ ಸೂಸುವುದೇ ಮಂಕುತಿಮ್ಮ. ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನು? ಮನುಷ್ಯನ ಸ್ವಾತಂತ್ರ್ಯದ ಪರಮಸಿದ್ಧಿ ಏನು? ಸ್ವಾತಂತ್ರ್ಯವನ್ನು ಪಡಿಬೇಕು ಪಡಿಬೇಕು ಅಂತ ಹೋರಾಡಿ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ. ಇದರ ಪರಮಸಿದ್ಧಿ ಯಾವುದದು? ಪುರುಷ ಸ್ವತಂತ್ರಯ ಪರಮಸಿದ್ಧಿ ಅದೇನು? ಇವತ್ತು ನಾವೇನು ನೋಡ್ತಾ ಇದ್ದೇವೆ ಸ್ವಾತಂತ್ರ್ಯ ಪಡ್ಕೊಂಡು? ಧರಣಿಗನು ದಿನದ ರಕ್ತಾಭಿಷೇಚನೆಯೇ. ಪ್ರಪಂಚದ ಮಹಾಯುದ್ಧದ ಕಾಲದಲ್ಲಿ ಈ ಪದ್ಯವನ್ನು ರಚನೆ ಮಾಡಿದರು. ಒಬ್ರಿಗೊಬ್ರಿಗೆ ಹೊಡೆದಾಡ್ಕೊಂಡು ಸಾಯ್ತಾ ಇದ್ರು, ರಕ್ತದ ಅಭಿಷೇಚನೆ ಆಗ್ತಾ ಇತ್ತು. ಇದು ಸ್ವತಂತ್ರದ ಸಿದ್ಧಿಯ? ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಸುಖವನ್ನು ಪಡೆಯೋದಕ್ಕೋಸ್ಕರ ಇಷ್ಟೆಲ್ಲ ಹೋರಾಡಬೇಕಾ, ಕಾದಾಡಬೇಕಾ, ರಕ್ತ ಸುರಿಸಬೇಕಾ ಅಂತ ಕೇಳ್ತಾರೆ. ಪುರುಷ ಸ್ವತಂತ್ರತೆಯ ಪರಮ ಸಿದ್ಧಿ ಅದೇನು? ಧರಣಿಗೆ ಅನುದಿನದ ರಕ್ತಾಭಿಷೇಚನೆಯೇ, ಕರವಾಲವನ್ನು ಪುಷ್ಪಸರವೆಂದು ಸೆಳೆದಾಡೆ. ಖಡ್ಗವನ್ನು ಹೂವಿನ ಹಾರ ಅಂತ ಹಿಡ್ಕೊಂಡು ಎಳೆದಾಡಿದರೆ ಅದು ಯಾವತ್ತಾದರೂ ಪರಿಮಳ ಸೂಸುತ್ತಾ? ಅದು ರಕ್ತವನ್ನೇ ಚೆಲ್ಲುತ್ತೆ. ಆದ್ದರಿಂದ ಸ್ವತಂತ್ರತೆಯ ಪರಮಸಿದ್ಧಿ ರಕ್ತಾಭಿಷೇಚನೆ ಅಲ್ಲ, ಕಲಹ ಮಾಡುವುದಲ್ಲ, ಯುದ್ಧ ಮಾಡುವುದಲ್ಲ, ಶಾಂತಿ ಪ್ರಿಯತೆ ನಿಜವಾದ ಸಿದ್ಧಿ ಎಂಬುದಾಗಿ DVG ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ಕಗ್ಗದ ಭೇಟಿಗಾಗಿ ನಮಸ್ಕಾರ.